Hello sir, Sharif sir ನಮಸ್ತೆ.
Hello ಹಾ ನಮಸ್ಕಾರ, ಹೇಳಿ.
ನಮ್ಮ ವೈಲ್ಡ್ ಭೀಮಾ ಮತ್ತು ಕ್ಯಾಪ್ಟನ್ ನಡುವೆ ಭಾರಿ ಜಗಳ ಹೇಗಿದೆ?
ಹೌದು ಸರ್, ನಿನ್ನೆ ನಾನು ಒಂದು ಮಾತು ಹೇಳಿದ್ದೆ, ತುಂಬಾ ಭೀಕರ ಕಾಳಗನೆ ಆಗುತ್ತೆ ಈ ಸತಿ, ಯಾಕಂದ್ರೆ ಕ್ಯಾಪ್ಟನ್ನು ಮದದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು.
ಹ್ಮ್
ಅಂದ್ರೆ ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಗಿರೋ ಕಾಳಗ ಇದು ಬೆಳಗಿನ ಜಾವ ಮನೆಗಳ ಹತ್ರ ಎಲ್ಲ ತುಂಬಾ ದೊಡ್ಡ ಫೈಟ್ ನಡೆದಿದೆ. ಅಂದ್ರೆ ಭೀಮಾ ಸೋತಿದ್ದಾನಂತಲ್ಲ, ಭೀಮಾ ಬೆರೆಸ್ತಿದ್ದಾನೆ, ಕ್ಯಾಪ್ಟನ್ ಸ್ವಲ್ಪ ಸ್ವಲ್ಪ ಓಡೋಗೋದು ಮತ್ತೆ ಮುಖ ಕೊಡೋದು ಆ ರೀತಿ ಮಾಡ್ತಾ ಇದ್ದಾನೆ. ಅದ್ರಲ್ಲಿ ಈಗ ಏನು ಈಗ ಒಂದು ಬೇಜಾರಾದ ಸಂಗತಿ ಏನಂತಂದ್ರೆ, ನಮ್ ಭೀಮನ ಒಂದು ಬಲ್ದೆ ಕಡೆ ಕೊಂಬ್ನ ಭೀಮಾ ಈಗ ಕಳ್ಕೊಂಡಿದ್ದಾನೆ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ಫೈಟ್ ಆಡ್ಬೇಕಾದ್ರೆ ಒಂದು ನೀಲಗಿರಿ ಮರ ಅಡ್ಡ ಬರುತ್ತೆ. ಅಡ್ಡ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ನೀಲಗಿರಿ ಮರಕ್ಕೆ ಆ ಕಡೆಯಿಂದ ಜೋರಾಗಿ ಹೊಡೆದಾಗ ಏನಾಗುತ್ತೆ, ಕೊಂಬುನ ಕಟ್ ಮಾಡ್ಕೊಳ್ತಾನೆ, ಬಡ್ಡೆಯಿಂದಾನೆ ಕಟ್ ಆಗುತ್ತೆ ಕೊಂಬು. ಅದು ಒಂದು ಬೇಜಾರ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಹೋದ್ ಸತಿನೂ 3 ದಿವಸ ಫೈಟ್ ಆಡಿ ಮೂರನೇ ದಿವಸ ಕ್ಯಾಪ್ಟನ್ ನೋಡೋದ. ಮೂರನೇ ದಿವಸ ತುಂಬಾ ಅಗ್ರೆಸಿವ್ ಆಗಿದ್ದ ಭೀಮಾ, ಹೊಡಿಲೇಬೇಕನ್ನೋ ಇದ್ರಲ್ಲಿ ಕ್ಯಾಪ್ಟನ್ನ ಹೊಡೆದೋಡ್ಸಿತ್ತು. ಈ ಸತಿ ಕೊಂಬ್ ಮುರ್ಕೊಂಡಿದ್ದಾನೆ, ಇದ್ರ ಲಾಭನ ಕ್ಯಾಪ್ಟನ್ ಪಡ್ಕೊಳ್ತಾನೆ ಅನ್ನೋದು ನನ್ನ ಲೆಕ್ಕಾಚಾರ ಕಾಣ್ತಾ ಇದೆ. ಈಗ ಇಮಿಡಿಯೇಟ್ ಆಗಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಮ್ ಭೀಮನ್ನ ಉಳಿಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದೆ.
ಹ್ಮ್
ಯಾಕಂದ್ರೆ ತುಂಬಾ ಜನನು ಕಾಮೆಂಟ್ ಅಲ್ಲಿ ಹಾಕ್ತಾ ಇದಾರೆ, ಎಲ್ಲ ಇದ್ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕಂತ ಹೇಳಿ ತುಂಬಾ ರಕ್ತ ಹೋಗ್ತಾ ಇದೆ ಅಂತಾನು ಮಾಹಿತಿ ಇದೆ. ಈಗ ಬೆಳಗಿಂದ ಫೈಟ್ ಆಡಿದ್ದು ಮತ್ತೆ ಏನಾಗಿದೆ, ಭೀಮಾ ಈಗ ಕಾಡೋಳಿಕ್ ಹೋಗಿದ್ದಾನೆ ಗ್ರೂಪ್ ಇರೋ ಕಡೆಗೆ, ಕ್ಯಾಪ್ಟನ್ ಈಗ ಅಲ್ಲೇ ಇದೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಒಳಗಡೆ ಏನಾಗ್ತಾ ಇದೆ ಅನ್ನೋದು ಮಾಹಿತಿ ಸಿಗದೆ ಕಷ್ಟ ಆಗಿದೆ. ಈಗ
ಈಗ ಆಲ್ರೆಡಿ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಆಗಿದೆಯಾ ಅದು ಟ್ರೀಟ್ಮೆಂಟ್ಗೋಸ್ಕರ?
ಟ್ರೀಟ್ಮೆಂಟ್ಗೋಸ್ಕರ ಡಿಪಾರ್ಟ್ಮೆಂಟಿಗೆ ಯಾರು ಕೂಡ ಇನ್ಫಾರ್ಮ್ ಮಾಡಿಲ್ಲ ಈಗ ಸದ್ಯದ ಮಟ್ಟಿಗೆ. ಯಾರು ಈಗ ಮೀಡಿಯಾದಲ್ಲಿ ಹೇಳಿದ್ರೇನೆ ಗೊತ್ತಾಗೋದು. ಈಗ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮಾಡಬೇಕು, ಅದಕ್ಕೆ ಏನಾದ್ರೂ ವ್ಯವಸ್ಥೆ ಯಾವ ರೀತಿ ಮಾಡೋದು, ಈಗ ಡಾಟ್ ಮಾಡ್ತಾರೋ ಇಲ್ಲ ಈಗ ಈ ಸ್ಟ್ಯಾಂಡಿಂಗ್ ಡೋಸ್ ಕೊಟ್ಬಿಟ್ಟು ಅದಕ್ಕೆ ಏನಾದ್ರೂ ಒಂದು ತ್ವರೆ ಮುರಿದಿರೋ ಜಾಗಕ್ಕೆ, ರಕ್ತ ಹೋಗ್ತಿರೋ ಜಾಗಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಮಾಡಬೇಕು, ಇಲ್ಲ ಅದು ಏನು ಆಗಲ್ವಾ, ಅದು ಎಲ್ಲ ಡಾಕ್ಟರ್ಸ್ಗಳು ತೀರ್ಮಾನ ಮಾಡಬೇಕು. ಇಮಿಡಿಯೇಟ್ ಆಗಿ ಭೀಮನ್ ಉಳಿಸ್ಕೋಬೇಕಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು, ಮತ್ತೆ ಬೇರ್ಪಡಿಸ್ಬೇಕು ಆನೆಗಳನ್ನ. ಯಾವ ರೀತಿ ಬೇರ್ಪಡಿಸೋದು ಈ ತರ ಕಾಳಗದಲ್ಲಿ ಎರಡೂ ಅಷ್ಟೇ ಒಂದು ಅಗ್ರೆಸಿವ್ ಆಗಿದೆ. ಇನ್ನು ಕ್ಯಾಪ್ಟನ್ ಈಗ ನಾನು ಗ್ರೂಪ್ ಬಿಟ್ಟು ಹೋಗಲ್ಲ ಅಂತ ಮೂಮೆಂಟ್ ಅಲ್ಲಿ ಇದ್ದಾನೆ ಈಗ.
ಹ್ಮ್ ಹ್ಮ್
ಈಗ ಭೀಮಾ ನಾನು ಗ್ರೂಪಿಗೆ ಸೇರ್ದಲ್ಲೇ ನಿನ್ನ ಹೊಡೆದೋಡಿಸ್ತೀನಿ ಅನ್ನೋ ಲೆಕ್ಕಾಚಾರದಲ್ಲೇ ಬಂದಿರೋದು. ಹೋದ್ ಸತಿನೂ ಅದೇ ರೀತಿ ನಡೆದಿದ್ದು. ಈ ಸತಿ ಏನಾಗಿದೆ, ಈಗ ನಮ್ ಭೀಮನ್ ಲಕ್ ಚೂರು ಖರಾಬ್ ಆಗಿದೆ ಅಂತ ಹೇಳ್ಬೋದು.
ಹ್ಮ್
ಯಾಕಂತ ಹೇಳಿದ್ರೆ ಕೊಂಬೆ ಒಂದು ಮುರ್ಕೊಂಡಿದ್ದಾನೆ, ಯಾವ ರೀತಿ ಫೈಟ್ ಮಾಡ್ತಾನೆ ಈಗ ಅನ್ನೋದು. ಯಾಕಂದ್ರೆ ಈ ಫೈಟ್ ಇಷ್ಟಕ್ಕೆ ಮುಗಿಯೋದಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗೋ ಮೂಮೆಂಟ್ ಅಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಷ್ಟು ಸುಲಭವಾಗಿ ಈಗ ಅಷ್ಟು ಬೇಗ ಸೋಲ್ ಒಪ್ಕೊಳ್ಳೋದು ಅವನು ಒಪ್ಕೊಳ್ಳಲ್ಲ, ಇವನು ಒಪ್ಕೊಳ್ಳಲ್ಲ. ಅಂತದ್ರಲ್ಲಿ ಏನಾದ್ರೂ ಬೇರೆ ರೀತಿ ಆಗುತ್ತೋ ಅನ್ನೋದು ಒಂದು ಕುತೂಹಲ ಇದೆ, ಒಂದು ಯೋಚನೆ ಇದೆ ನಮ್ದು.
ಹ್ಮ್
ಯಾಕಂತ ಹೇಳಿದ್ರೆ ಅರ್ಜುನ ಕಳ್ಕೊಂಡಿದೀವಿ ನಾವು. ಈಗ ಭೀಮಾ ಆಗಿರ್ಬೋದು ನಮಗೆ ಒಂದು ಒಳ್ಳೆ ಅಭಿಮಾನಿ ಹೊಂದಿರುವಂತ ಆನೆ ಅದು ನಮ್ ಜಿಲ್ಲೆಯಲ್ಲಿ.
ಹ್ಮ್. ಈಗ
ಹಾಗಾಗಿ ಅದಕ್ಕೊಂದು ಕ್ವಾರೆ ಮುರಿದಿರೋದ್ರಿಂದ ಅದ್ರ ಲಾಭನ ಕ್ಯಾಪ್ಟನ್ ಪಡ್ಕೊಳ್ತಾನೆ ಅನ್ನೋದು ನನ್ನ ಅನಿಸಿಕೆ ಕಾಣ್ತಾ ಇದೆ.
ಈಗಿರೋ ಮೇಲ್ ಟಸ್ಕರ್ ಅಲ್ಲಿ ನಮ್ಮ ಭೀಮಾನೇ ದೊಡ್ಡದಿರೋದು. ಈಗ ಭೀಮಾ ಕ್ಯಾಪ್ಟನ್, ಈಗ ಮೊನ್ನೆ ಹಿಡ್ದಂತಹ ನಮ್ಮ ಶೃಂಗೇರಿ ಆನೆ, ಇರೋದೇ ನಾಲ್ಕೈದು ದೊಡ್ಡ ದೊಡ್ಡ ಟಸ್ಕರ್ಗಳು.
ಹೌದು
ಅದ್ರಲ್ಲೂ ಭೀಮನ್ಗೀಗ ಏಟಾಗೈತೆ ಅಂದ್ರೆ ನಮ್ಮ ಅರಣ್ಯ ಇಲಾಖೆಯಿಂದ ಬೇಗ ಚಿಕಿತ್ಸೆ ಬೇಕೇ ಬೇಕು.
ಹೌದು ಹೌದು, ಬೇಗ ಬೇಕು. ಇನ್ನೊಂದು, ಭೀಮಾ ಇರೋದ್ರಿಂದ ತುಂಬಾ ಹೊರಗಡೆ ಆನೆಗಳು ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಹೊಸದಾಗಿ ಬರುವಂತ ಟಸ್ಕರ್ಗಳು ಯಾವ್ದು ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಭೀಮಾ ಇದ್ದಾನಂದ್ರೆ ಹೊಡೆದು ಓಡಿಸ್ಬಿಡೋನು ಗ್ರೂಪ್ನಿಂದ.
ಹ್ಮ್ ಹ್ಮ್
ಇದೇನಾಗಿದೆ ಅಂತ ಹೇಳಿದ್ರೆ, ಈಗ ಕ್ಯಾಪ್ಟನ್ ಇರೋದ್ರಿಂದ ಕ್ಯಾಪ್ಟನ್ ಅಷ್ಟು ಬಲಿಷ್ಠನೂ ಇದ್ದಾನೆ, ಆದ್ರೆ ಮದ ಬಂದಾಗ ತುಂಬಾ ಬಲಿಷ್ಠ ಆಗಿದ್ದಾನೆ. ಇನ್ನೊಂದು ದೊಡ್ಡ ಆನೆಗಳು ಬಂದಾಗ ಕ್ಯಾಪ್ಟನ್ನ ಹೊಡೆದ್ ಬಿಡ್ತವೆ.
ಹ್ಮ್
ಇದು ಭೀಮನ ಅಷ್ಟು ಸುಲಭವಾಗಿ ಸೋಲ್ಸೋಕೆ ಆಗೋದಿಲ್ಲ. ಬೇರೆ ಆನೆಗಳು ಮದದಲ್ಲಿದ್ದಾಗ ಒಂದು 6-7 ತಿಂಗಳು ಮದದಲ್ಲೇ ಇರುತ್ತೆ ಭೀಮಾ.
ಹ್ಮ್
ಅಂಥದ್ರಲ್ಲಿ ಈ ಸತಿ ಈಗ ಕೊಂಬು ಮುರ್ಕೊಂಡಿರೋದು, ಈಗ ಭೀಮನ ಕತೆ ನೋಡಿದ್ರೆ ಏನಾಗ್ಬೋದು ಅನ್ನೋದೇ ನಮ್ಗೆ ಒಂಥರ ಮೈಂಡೇ ಒಂಥರ ಬೇಜಾರಾಯ್ತು. ಬೆಳಿಗ್ಗಿಂದಾನೇ ಅದು ಕೇಳ್ದೇಟಿಗೆ ಬೇಜಾರಾಯ್ತು ನಮ್ಗೆ.
ಹ್ಮ್ ನಮಗೂ ಬೇಜಾರಾಯ್ತು ಭೀಮನ್ನ ಕೋರೆ ಕಟ್ಟಾಯ್ತು ಅಂತ ಕೇಳಿ.
ಹೌದು
ಹಾಗೆ ಈಗ ಕಾರ್ಯಾಚರಣೆ ನೋಡಿದ್ರೆ ಇಲ್ಲಿ ಸರ್ಗೂರ್ ಕಡೆ ಹುಲಿ ಕಾರ್ಯಾಚರಣೆ, ನಮ್ಮ ಮೈಸೂರ್ ಕಡೆ ಹುಲಿ ಕಾರ್ಯಾಚರಣೆ, ಇಲ್ಲಿ ನೋಡಿದ್ರೆ ಈ ತರ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತೂ ಒಂದ್ ತಿಂಗಳಿಂದ ಸಿಕ್ಕಾಪಟ್ಟೆ ಕೆಲಸ ಅಂತ.
ಹೌದು ಹೌದು. ಈಗ ಏನಂದ್ರೆ ನಮ್ಮ ಹಾಸನ ಜಿಲ್ಲೆ ಡಿಪಾರ್ಟ್ಮೆಂಟ್ ಏನು ಇಲಾಖೆಯವ್ರು ಏನ್ ಮಾಡ್ಬೇಕಂತ ಹೇಳಿದ್ರೆ, ಈಗ ಬೇರ್ಪಡಿಸೋದು ಹೆಂಗೆ, ಈ ಫೈಟಿಂಗ್ ಏನಾಗ್ತಾ ಇದೆ ಅನ್ನೋದು ಅವ್ರ ಮಟ್ಟಿಗೆ ತಿಳ್ಕೊಳ್ಳೋದೇ ಒಳ್ಳೇದು ಅಂತ. ಯಾಕಂದ್ರೆ ನಾವೆಲ್ಲ ಹೋಗಿ ಅದನ್ನ ವೀಕ್ಷಣೆ ಮಾಡೋದ್ ಬಿಟ್ರೆ ಬೇರೆದೇನು ನಮ್ ಕೈಲಿ ಆಗೋದಿಲ್ಲ, ಏನೇ ಮಾಡಕ್ಕೂ ಆಗೋದಿಲ್ಲ.
ಹ್ಮ್.
ಇಲಾಖೆಯವರು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಏನ್ ಮಾಡ್ಬೇಕು ಅನ್ನೋದೇ ಒಂದು ಡಾಕ್ಟರ್ಗಳೆಲ್ಲ ಇದನ್ನ ತಿಳ್ಕೊಬಿಟ್ಟು ಇಮಿಡಿಯೇಟ್ ಆಗಿ ಇದನ್ನ ಬಗೆಹರಿಸ್ಬೇಕು. ಲೇಟ್ ಆಗಿ ಮಾಡ್ತೀವಿ ಅಂದ್ರೆ ಇದರಲ್ಲಿ ಎರಡರಲ್ಲಿ ಒಂದು ಆನೆ ಸಾಯೋದಂತೂ ಖಂಡಿತ ಅಂತ ಕಾಣ್ತಾ ಇದೆ. ಅಷ್ಟು ಮಟ್ಟಿಗೆ ಫೈಟ್ ನಡೀತಾ ಇದೆ ಅದು. ನೀವು ನೋಡಿರ್ಬೋದು ವಿಡಿಯೋಗಳಲ್ಲೆಲ್ಲ ಎಷ್ಟು ಅಗ್ರೆಸಿವ್ ಆಗಿದೆ, ಯಾವ ರೀತಿ ಆಡ್ತಾ ಇದೆ ನೋಡಿದ್ರಲ್ಲ ನೀವು.
ನಮ್ಮ ಭೀಮಾ ಮತ್ ಹಾ, ನೋಡ್ದೆ ನೋಡ್ದೆ. ಅದು ಭೀಮಾ ಮತ್ತೆ ಕ್ಯಾಪ್ಟನ್ಗೆ ಏಜ್ ಡಿಫ್ರೆನ್ಸ್ ಎಷ್ಟಿದೆ ಸರ್ ಅದು?
ಏಜು ಇದೆ ಒಂದು 10-15 ವರ್ಷ ಡಿಫ್ರೆನ್ಸ್ ಇದೆ ಭೀಮನ್ಗೂ ಇದಕ್ಕೆ ಕ್ಯಾಪ್ಟನ್ಗೆ. ಒಂದು 10 ವರ್ಷ ಇದೆ,
10 ವರ್ಷ.
10 ವರ್ಷ ಇದೆ.
ನಮ್ಮ ಅಭಿಮನ್ಯು ಏನಾದ್ರು ಎಂಟ್ರಿ ಕೊಡೋ ಚಾನ್ಸ್ ಇದೆಯಾ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ರೆ?
ಇಲ್ಲ, ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಟ್ರೆ ಅಭಿಮನ್ಯುಗೂ ಯಾವ ರೀತಿ ತರ್ತಾರೆ ಅನ್ನೋದು, ಯಾಕಂದ್ರೆ ಈ ಎರಡು ಆನೆಗಳು ಮದದಲ್ಲಿದಾವಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಮದದಲ್ಲಿರೋ ಕಾರಣ ಏನಂದ್ರೆ ಅಭಿಮನ್ಯುನು ಮದದಲ್ಲಿರ್ಬೇಕು. ಮದದಲ್ಲಿದ್ರೆ ಎಲ್ಲ ಏನಾಗುತ್ತೆ ಅಂತ ಹೇಳಕ್ಕೆ ಆಗಲ್ಲ. ಅದು ಯಾವ ರೀತಿ ಮಾಡೋದು ಅಂತ ಹೇಳಿ ನಮ್ಗೆಲ್ಲ ಯೋಚನೆ ಮಾಡೋದೇ ಕಷ್ಟ ಆಗುತ್ತೆ. ನಮ್ಮ ಅನಿಸಿಕೆ ಪ್ರಕಾರ ಡೋಸ್ ಡಾಕ್ಟರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಪಟಾಕಿಲಿ ಆಗಿರ್ಬೋದು, ಏನಾರ ಆಗಿರ್ಬೋದು, ಬೇರ್ಪಡಿಸ್ಬಿಟ್ಟು ಡಾಟ್ ಮಾಡ್ಬೇಕು. ಒಂದ್ ಆನೆಗೆ ಯಾವ್ದಾದ್ರು ಡಾಟ್ ಮಾಡ್ಬಿಟ್ಟು ಅದಕ್ಕೆ ಇದ್ ಮಾಡ್ಬೇಕು.
ಹ್ಮ್
ಈಗ ಮೇನು ಭೀಮನ್ಗೆ ಡಾಟ್ ಮಾಡ್ಬೇಕು. ಈಗ ಯಾವ ರೀತಿ ಅದು ಸೊಲ್ಯೂಷನ್ ಅಂತ ಹೇಳ್ಬಿಟ್ಟು ಪರಿಹಾರ ಏನು ಅಂತ ಹೇಳ್ಬಿಟ್ಟು ಇಲಾಖೆಯವರೇ ತೀರ್ಮಾನ ಮಾಡ್ಬೇಕು.
ಹ್ಮ್
ಇಲ್ಲ ಹೆಂಗ್ ಏನಾದ್ರೂ ಆಗ್ಲಿ ಸತ್ತೋಗ್ಲಿ ಅಂತ ಬಿಟ್ಬಿಟ್ರೆ ಎರಡರಲ್ಲಿ ಒಂದು ಆನೆ ಸಾಯೋದಂತೂ ಖಂಡಿತ ನಾನು ಹೇಳ್ತಾ ಇರೋದು.
ಈಗ ನಮ್ಮ ಬಲಿಷ್ಠ ಕುಮ್ಕಿ ಆನೆಗಳಿದೆ ಏನಿದೆ, ಎಲ್ಲ 10 ಆನೆಗಳು ಹುಲಿ ಕಾರ್ಯಾಚರಣೆಗೆ ಹೋಗಿದ್ದಾವೆ. ಈಗ ಸುಗ್ರೀವ ಆಗಿರ್ಬೋದು, ಮಹೇಂದ್ರ, ಭೀಮಾ, ಪ್ರಶಾಂತ, ಧನಂಜಯ ಎಲ್ಲಾನು ಹುಲಿ ಕಾರ್ಯಾಚರಣೆಯಲ್ಲೇ ಇದೆ ಇವಾಗ ಕಂಟಿನ್ಯೂಸ್ ಆಗಿ ಒಂದ್ ತಿಂಗಳಿಂದ.
ಹೌದು ಹೌದು ಹೌದು.
ಈಗ ಇಲ್ಲುವೆ ನಮ್ಮ ಭೀಮನ್ ಉಳಿಸ್ಕೋಬೇಕು ಅಂದ್ರೆ ನಮ್ಮ ಅಭಿಮನ್ಯು ಇಲ್ಲ ಸುಗ್ರೀವ ಅಂತ ಬಲಿಷ್ಠ ಆನೆ ಬರ್ಲೇಬೇಕು.
ಬಂದ್ಬಿಟ್ಟು ಡಾಟ್ ಮಾಡಿ ಅದಕ್ಕೆ ಸ್ವಲ್ಪ ಹಿಡಿದ್ಬಿಟ್ಟು ಏನಾದ್ರು ಒಂದು ವ್ಯವಸ್ಥೆನ ಮಾಡ್ಬೇಕು. ಇಲ್ಲ ಯಾವ್ದಾರು ಒಂದು ಕ್ಯಾಂಪಿಗೆ ತಕೊಂಡು ಹೋಗ್ಬೇಕು ಭೀಮನ್ನ, ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಅದಕ್ಕೆ ಆಮೇಲೆ ಕಳಿಸ್ಬೇಕು ಅನ್ನೋದು ಒಂದಿರುತ್ತೆ. ಯಾವ ರೀತಿ ಈಗ ಇಲಾಖೆ ಮೇಲೆ ಡಿಪೆಂಡ್ ಇದೆ. ಈಗ ಇಲಾಖೆ ಯಾವ ರೀತಿ ತೀರ್ಮಾನ ಮಾಡುತ್ತೆ, ಇಮಿಡಿಯೇಟ್ ಆಗಿ ಮಾಡ್ಬೇಕು. ಅದು ಲೇಟ್ ಮಾಡಿದ್ರೆ ಏನಕ್ಕೂ ಪ್ರಯೋಜನ ಆಗಲ್ಲ. ಈಗ ಒಂದ್ ದಿವಸ ಬಿಟ್ರುನು ಏನು ಪ್ರಯೋಜನ ಆಗಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಸಂಜೆ ರಾತ್ರಿ ಒಳಗೆ ಏನಾಗುತ್ತೆ ಅಂತ ಹೇಳೋದೇ ಕಷ್ಟ ಇದೆ.
ಹ್ಮ್. ಲಾಸ್ಟ್ ವರ್ಷನೂ ಇದೇ ಟೈಮ್ಗೆ ದಂತ ಎಲ್ಲ ಹೊಡೆದಿ ರಕ್ತ ಬಂದಿತ್ತಲ್ಲ.
ಹೌದು. ಹಾ, ಕ್ಯಾಪ್ಟನ್ಗೆ ಹೋದ್ ಸತಿ ತಿವಿದು ಫುಲ್ ರಕ್ತ ಇತ್ತು. ಕ್ಯಾಪ್ಟನ್ ಹೋದ ವರ್ಷ ಏನು ಈ ತರ ಕೊಂಬ್ ಗಿಂಬ್ ಏನು ಆಗಿಲ್ಲ, ಮಾತ್ರ ಭೀಮಾ ತಿವ್ದಿದ್ದ, ಬ್ಯಾಕ್ ಸೈಡು ತಿವ್ದಿದ್ದ, ಮತ್ತೆ ಕುತ್ತಿಗೆ ಹತ್ರನೂ ಕ್ಯಾಪ್ಟನ್ಗೆ ಚುಚ್ಚಿದ್ದ. ಈಗ ಏನಾದ್ರೂ ಒಂದ್ ಹಂತದಲ್ಲೇ ಫೈಟ್ ಮಾಡ್ಬೋದು ಭೀಮಾ, ಆದ್ರೂ ಕೂಡ ಈಗ ಒಂದ್ ಹಂತ ಮುರಿದಿರೋದ್ರಲ್ಲಿ ತುಂಬಾ ರಕ್ತ ಇದಾಗ್ತಿದೆ ಅಂತ ಮಾಹಿತಿ ಇದೆ.
ಹ್ಮ್.
ಅದರಿಂದ ಅದಕ್ಕೆ ಟ್ರೀಟ್ಮೆಂಟ್ ಬೇಕು. ಯಾಕಂದ್ರೆ ತುಂಬಾ ರಕ್ತ ಹೋಗಿ ಏನಾದ್ರೂ ಕುಸುದ್ ಬಿದ್ದ ಅಂತ ಹೇಳಿದ್ರೆ ಭೀಮಾ, ಸುಸ್ತಾದ ಅಂತ ಹೇಳಿದ್ರೆ ಕ್ಯಾಪ್ಟನ್ ಹೊಡೆದಾಕ್ತಾನೆ.
ಓಕೆ ಸರ್, ನಮ್ಮ ವಿಡಿಯೋ ಮೂಲಕ ನಮ್ಮ ಇಲಾಖೆಗೆ ತಿಳ್ಕೊಂಡು ಅವರು ಟ್ರೀಟ್ಮೆಂಟ್ಗೋಸ್ಕರ ಸಹಾಯ ಮಾಡಲಿ ನಮ್ಮ ವೈಲ್ಡ್ ಭೀಮಾ ಉಳಿಸ್ಕೊಳ್ಳೋಕ್ಕೆ.
ಅವರೇ ತೀರ್ಮಾನ ಮಾಡ್ಲಿ ಯಾವ ರೀತಿ ಇದಕ್ಕೆ ಒಂದು ಪರಿಹಾರ ಅಂತ ಹೇಳ್ಬಿಟ್ಟು ಅವರೇ ತೀರ್ಮಾನ ಮಾಡಿ ಇಮಿಡಿಯೇಟ್ ಅಲ್ಲಿ ಇದೆಲ್ಲ ವ್ಯವಸ್ಥೆನ ಮಾಡ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಈಗ ಹೇಗಿದೆ ಸರ್ ಪರಿಸ್ಥಿತಿಯಲ್ಲಿ?
ಈಗ ಪರಿಸ್ಥಿತಿ ಫಾರೆಸ್ಟ್ ಒಳಗಡೆ ಹೋಗಿದೆ ಎರಡು ಕಾಡಾನೆಗಳು ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಈಗ ಸ್ಥಳಕ್ಕೆ ಭೇಟಿ ಆಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಹ್ಮ್.
ಹೋಗ್ಬಿಟ್ಟು ನಿಮ್ಗೆ ನಾನು ಮಾಹಿತಿ ಕೊಡ್ತೀನಿ.
Okay okay, thank you sir.
Thank you.
Thank you, thank you.